ಆಗಿದೆ.
<laughs> ಆಯಿತು, ಅವರು ಅವರು ಪ ಇದನ್ನು ಅವರ ಸ್ಟಾರ್ಟಿಂಗ್ ಅವ್ರು ವಿರೋಧ ಮಾಡ್ಬೋದಾಯ್ತಲ್ಲ. ಅಸೆಂಬ್ಲಿಲಿ ಯಾಕೆ ಪಾಸ್ ಮಾಡಿಸಿದ್ರು? ಅವರೇ ಪಾಸ್ ಮಾಡಿಸಿದ್ದು. ಅವ್ರು ಯಾಕೆ ಸಜೆಷನ್ಸ್ ಕೊಟ್ಟರು? ಕ್ವಾರ್ಟರ್ ಬೆಂಗಳೂರು ಅಂತ ಹೇಳಿ, ಫುಲ್ ಬೆಂಗಳೂರು ಅಂತಾರೆ ಇಲ್ಲಿ. ಹಾಂ, ಅವ್ರ ವಿರೋಧ ಪಾರ್ಟಿಯವ್ರು ಪಾಪ ಅವರು ಅಷ್ಟು ಮಾತಾಡಲಿಲ್ಲ ಅಂತಂದ್ರೆ ಅವ್ರಿಗೂ ಗೌರವ ಕಡಿಮೆ ಅಲ್ವಾ? ಅದಕ್ಕೆ ಅವ್ರು ಮಾತಾಡ್ತಾರೆ. ನಾವು ಅವರು ಒಂದು ಬೆಂಗಳೂರಿನ ಒಂದು ಭಾಗ, ಅವರು ಬೆಂಗಳೂರಿಗೆ ಇಂಪಾರ್ಟೆಂಟ್ ಲೀಡ್ರು. ನಾವು ಅವ್ರಿಗೇನು ಗೌರವ ಕೊಡಬೇಕು ಖಂಡಿತ ಕೊಡ್ತೀವಿ.
ಡಿ ಕೆ ಶಿವಕುಮಾರ್ ಏನು ಅಂದ್ಕೊಂಡಿದ್ರೆ ಅದನ್ನು ಮಾಡೇ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಇನ್ನೊಂದು ಎಕ್ಸಾಂಪಲ್. ಬಟ್ ರಾಮನಗರದ ವಿಚಾರದಲ್ಲಿ ಸ್ವಲ್ಪ ಡಿಲೇ ಆಗ್ತಿದೆಯಲ್ಲ ಅಂತ.
<laughs> ಯಾರು ಹೇಳಿದ್ದು ಡಿಲೇ ಆಗ್ತದೆ ಅಂತ?
ಹಾಂ,
ಒಳ್ಳೆ ಶುಭ ಮುಹೂರ್ತ, ಶುಭ ಗಳಿಗೆಯಲ್ಲಿ ಅದನ್ನು ಅನೌನ್ಸ್ಮೆಂಟ್ ಮಾಡ್ತೀವಿ.
ಅದು ಶೀಘ್ರದಲ್ಲೇ ಇದೆ.
ಕಾನೂನು ಪ್ರಕಾರನೇ ಮಾಡ್ತೀವಿ, ಕಾನೂನು ಅಡಿಯಲ್ಲೇ ಮಾಡ್ತೀವಿ. ಬೇಕಾದಷ್ಟು ಇದಕ್ಕೆಲ್ಲ ಏನೇನೋ ಮಾಡಿದ್ದಾರೆ, ಅದೆಲ್ಲ ನಾನು ಚರ್ಚೆ ಮಾಡೋದು ಬೇಡ.
ಹಾಂ
ಅದಕ್ಕೆ ಟೈಮು ಈಗ ಸದ್ಯದಲ್ಲೇ ನಿಮಗೆ ತಿಳಿಸ್ತೀನಿ ನಾನು.
ಸರ್, ಈಗ ಪಹಲ್ಗಾಮ್ದ ಅಟ್ಯಾಕ್ ವಿಚಾರದಲ್ಲಿ ಈಗ ಕ್ರೆಡಿಟ್ ವಾರ್ ಶುರುವಾಗಿದೆ ಸರ್. ಇದು ನಮ್ಮ ಕ್ರೆಡಿಟ್ ಅನ್ನೋ ಬಿ ಜೆ ಪಿ, ಬಟ್ ಅದು ಕ್ರೆಡಿಟ್ ತಗೋಬಾರ್ದು ಅನ್ನೋಂಥದ್ದು ಕಾಂಗ್ರೆಸ್ನ ಸ್ಟ್ಯಾಂಡು. ಇದು ಚರ್ಚೆ ಭಾಳ ಜೋರು.
ನೋಡಿಯಪ್ಪ, ಇಡೀ ದೇಶ ವ್ಯಕ್ತಿಗಳಕ್ಕಿಂತ ಪಕ್ಷಗಳಕ್ಕಿಂತ ದೇಶ ದೊಡ್ಡದು ಅನ್ನೋದು ನಾವೆಲ್ಲ ಅಭಿಪ್ರಾಯಪಟ್ಟು ನಮ್ಮದು ಒಂದು ಒಮ್ಮತದ ತೀರ್ಮಾನ ವ್ಯಕ್ತಪಡಿಸಿದ್ದೇವೆ. ಪ್ರಧಾನಮಂತ್ರಿಗಳಿಗೆ ಭಾಳ ಗೌರವದಿಂದ ನೀವು ಏನು ತೀರ್ಮಾನ ತೆಗೆದುಕೊಂಡು ನಾವು ಬದ್ಧವಾಗಿದ್ದೇವೆ ಅಂತ ಹೇಳಿದ್ದೇವೆ. ಯಾವ ರಾಷ್ಟ್ರಕ್ಕೂ ನೀವು ಅಣಿಬಾರ್ದು ಅಂತ ಕೂಡ ನಾವು ಹೇಳಿದ್ದೇವೆ. ಈಗ ಅವರು ಏನೇನು ಮಾಡಿದ್ದಾರೆ ಅನ್ನೋದನ್ನ ನಮ್ಮ ಎರಡು ರಾಷ್ಟ್ರದ ನಾಯಕರುಗಳು, ವಿರೋಧ ಪಕ್ಷದ ನಾಯಕರುಗಳು ಆಲ್ ಪಾರ್ಟಿ ಮೀಟಿಂಗ್ ಕರೀರಿ ಅಂತ ಒತ್ತಾಯ ಮಾಡಿದ್ರು, ಸೆಷನ್ ಕರೀರಿ ಅಂತ ಹೇಳಿದ್ದೇವೆ. ಇವತ್ತು ಕೂಡ ನಾವೇನು ಹೇಳ್ತಾ ಇದ್ದೀವಿ ಅಂದರೆ, ಸೆಷನ್ನ ಎಲ್ಲ ಎಂ ಪಿಸು ಸಿಗ್ನೇಚರ್ ಮಾಡಿ ಕೊಡ್ತಾ ಇದ್ದೇವೆ. ನೀವು ಸೈನ್ ಮಾಡಿ ನಮಗೆ ಪಾರ್ಲಿಮೆಂಟ್ ಕೊಟ್ಟು ಪಾರ್ಲಿಮೆಂಟಲ್ಲಿ ಎಕ್ಸ್ಪ್ಲೈನ್ ಮಾಡಿ ಅಂತ. ಏಕೆಂದರೆ ಭಾಳ ಹೊರಗಡೆ ದೇಶದವರೆಲ್ಲ ನಮ್ಮ ದೇಶದ ಒಂದು ಸ್ವಾಭಿಮಾನಕ್ಕೆ ಕೈ ಹಾಕ್ತಾ ಇದ್ದಾರೆ. ಅದು ಯಾವತ್ತೂ ಕೂಡ ಇಂದಿರಾ ಗಾಂಧಿ ಕಾಲದಿಂದ ಕೂಡ ಅದು ಅದನ್ನು ನಮ್ಮ ನಮ್ಮ ದೇಶ ಯಾರ ಹಂಗಿಗೂ ನಾವು ಹೋಗಿ ಕೆಲಸ ಮಾಡಿರಲಿಲ್ಲ. ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಬೇಕು ಅಂತ ಹೇಳಿದ್ದಾರೆ. ಸೊ ಈಗಿರೋಂಥ ಸಂದರ್ಭದಲ್ಲಿ ನಾವು ಪಾರ್ಲಿಮೆಂಟಲ್ಲಿ ಚರ್ಚೆ ಮಾಡಬೇಕು ಅಂತ ಕೇಳೋದು ನಮ್ಮ ಹಕ್ಕು, ಅದು ಕೇಳ್ತಾ ಇದ್ದೀವಿ.
ಸರ್, ಈಗ ಹುಟ್ಟುಹಬ್ಬ ಮಾಡ್ಕೋತಾ ಇದ್ದೀರಾ ಈ ವರ್ಷ? ಏನು ಭಾಳ ಅಲ್ಲಲ್ಲ ಹುಟ್ಟುಹಬ್ಬ ಅಲ್ಲ ಸರ್, ಅರವತ್ತ್ಮೂರನೇ ವರ್ಷ ಕಾಲಿಟ್ಟಿದ್ದೀರಿ, ಅರವತ್ತ್ಮೂರು ವರ್ಷ ಕಾಲಿಟ್ಟಿದ್ದೀರಿ.
ನಾನು ಮಾಡ್ಕೊಂಡಿಲ್ಲ ಹುಟ್ಟುಹಬ್ಬ, ಹುಟ್ಟು ಹಬ್ಬನೂ ಮಾಡಲಿಲ್ಲ, ಈ ಹುಟ್ಟು ಹಬ್ಬನೂ ಮಾಡ್ಕೊಳ್ಳಿಲ್ಲ, ಬೇಡ ಅಂತ ಹೇಳಿದೆ. ನನ್ನ ಕುಟುಂಬದ ಜೊತೆ ನಾನು ಹೊರಗಡೆ ಎಲ್ಲೂ ಹೋಗೋದು ಬೇಡ ಅಂತೇಳಿ ನಮ್ಮದೇ ಆದಂಥ ಈ ಅರಣ್ಯ ಸಂಪತ್ತನ್ನು ನೋಡಿ ಭಾಳ ಸಂತೋಷಪಟ್ಟಿದ್ದೀನಿ.
ಹಾಂ
ಅದ್ರ ಬಗ್ಗೆ ನಾನು ಸಪ್ರೇಟಾಗಿ ಮಾತಾಡ್ತೀನಿ.
ಸರ್, ಈಗ ಅದೇ ಕಬಿನಿಯಲ್ಲಿ ಅಕ್ರಮವಾಗಿ ಒಂದು ಇಪ್ಪತ್ತು ಮೂವತ್ತು ರೆಸಾರ್ಟ್ಗಳು ಇದೆ ಹೇಳ್ತಾರೆ ಸರ್. ಈಗ ಬಫರ್ ಝೋನ್ ಇರ್ಬೋದು, ಹುಲಿ ಸಂರಕ್ಷಿತ ಪ್ರದೇಶ ಇರ್ಬೋದು, ಕಾನೂನು ಬಾಹಿರವಾಗಿ ಅದು ಕೂಡ ಯಾವುದೇ ಪರ್ಮಿಷನ್ ಇಲ್ಲದೆ ಆಗ್ತಾ ಇರುವಂಥದ್ದು ಸರ್.
ನನಗೆ ಮಾಹಿತಿ ಕೊಡಿ, ನೆಕ್ಸ್ಟ್ ಟೈಮ್ ಬರೋಷ್ಟೊತ್ತಿಗೆ ಒಂದು ಪಟ್ಟಿ ಮಾಡಿ ಮಾಹಿತಿ ಕೊಡಿ, ಅದನ್ನು ಚರ್ಚೆ ಮಾಡೋಣ.
ಸರ್, ಈ ಅರವತ್ತ್ಮೂರನೇ ವರ್ಷದ್ದು ಏನು ದೊಡ್ಡ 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 ಹುದ್ದೆ ಹತ್ರದಲ್ಲಿ ಇದೆಯಾ ಏನು ಸರ್?
ಹೇಳಿ.
ಶುಭಗಳಿಗೆ ಶುಭ ಮುಹೂರ್ತ ಬರುತ್ತಾ ಅಂತ ಸರ್.
ಶುಭಗಳಿಗೆ ಅರವತ್ತ್ಮೂರನೇ ವರ್ಷ, ಅರವತ್ತ್ಮೂರು ವರ್ಷ ಅಲ್ವಾ?
ನಿಮ್ಮ ಆಶೀರ್ವಾದ ಎಲ್ಲ ಇರಲಿ, ನಿಮ್ಮ ಆಶ್ ನಿಮ್ಮ ಆಶೀರ್ವಾದ ಇರಲಿ.
ಅಲ್ಲ ಅಲ್ಲ ಅರವತ್ತ್ಮೂರನೇ ವರ್ಷ ಅಲ್ವಾ ಸರ್ ಇದು? ನಮ್ಮ ಮೇಲೆ ಆರೇ ಹಾಂ ಅರವತ್ತ್ಮೂರು ಸರ್ ನಂಬರ್ ಸಂಖ್ಯೆ.
ಮಾಡಿ.
ಹಾಂ, ಡಿ ಕೆ ಸರ್.